ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವು ಟೂ ಗ್ರಾಮ್ ಗೋಲ್ಡ್ ಜುಮ್ಕ ಎಷ್ಟು ಮುದ್ದಾಗಿದೆ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಸೇಮ್ ಅದೇ ಥರ ತಿರ್ಪವನ್ನು ಕೂಡ ಕೊಟ್ಟಿರ್ತೀವಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಮೇಲೆ ತಿಲ್ಕಾ ಡಿಸೈನ್ ಬಂದರೆ ಮಧ್ಯದಲ್ಲಿ ಗಂಡ ಬೇರುಂಡ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಜುಮ್ಕಕ್ಕೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಮೂರು ಕಲರಲ್ಲಿ ನಾನು ಜುಮ್ಕವನ್ನು ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟ್ ಒನ್ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮುತ್ತುಗಳನ್ನು ಕೊಟ್ಟಿದ್ದೀವಿ. ಇನ್ನೊಂದು ಪಿಂಕ್ ಇದೆ, ಇನ್ನೊಂದು ಮಲ್ಟಿ ಕಲರಲ್ಲಿದೆ. ಮೂರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಅದಕ್ಕೆ ನಿಮಗೆ ಇಷ್ಟವಾದ ಜುಮ್ಕಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಯಾವುದೇ ಒಂದು ಮೋಸ ಇರೋದಿಲ್ಲ. ನೀವು ಆರಾಮಾಗಿ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಪೇ ಮಾಡಿಬಿಟ್ಟು ತೊಗೋಬೋದು. Next design two gram gold necklace ತುಂಬ ಸಿಂಪಲ್ ಆಗಿದೆ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಅದು ಖಾಲಿ ಆಗಿಬಿಡ್ತು. ಮತ್ತು ಇವತ್ತು ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ಇದು ಕೂಡ ಲಕ್ಷ್ಮಿ ಅಮ್ಮನವ್ರ ಡಿಸೈನೇ ಬಂದಿದೆ. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟರೆ ಅದ್ರ ಕೆಳಗಡೆ ಲಕ್ಷ್ಮಿ ಅಮ್ಮನವ್ರು ಇರುವಂಥ ಪದಕ ಕೊಟ್ಟು ಅದಕ್ಕೆ ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ತುಂಬ ಸುಂದರವಾಗಿದೆ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಇದನ್ನು ನೀವು ಪದಕವನ್ನು ತೆಗೆದು ಬೇರೆ ಪದಕ ಹಾಕ್ಬೋದು ಈ ಚೈನಕ್ಕೆ ನೋಡಿ. ತುಂಬ ಚೆನ್ನಾಗಿದೆ ಫಿನಿಶಿಂಗು. ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಕೆಳಗಡೆ ಒಂದು ಮೂರು ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ ರೀ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಅದು ಕಲರಿಗೆ ಹೇಗೆ ಅಂತಂದರೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಕ್ಕೆ ಹೋಗಬಾರ್ದು ರೀ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರುತ್ತೆ. ನೆಕ್ಲೆಸ್ಗೂ ಕೂಡ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ದಾರ ಬೇಡ ನಮಗೆ ಚೈನ್ ಬೇಕಂದರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಇದ್ರ ಬೆಲೆ ಆಫರ್ ರೇಟಲ್ಲಿ ಟೂ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಗೋಲ್ಡ್ ಪಾಲಿಶ್ ಒಂದು ನೆಕ್ಲೆಸ್ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಈ ಪದಕ ಬಂದ್ಬಿಟ್ಟು ಫುಲ್ ಸ್ಟೋನಲ್ಲೇ ಬಂದಿದೆ. ಗಟ್ಟಿ ಪದಕ ನೋಡಿ, ಕ್ವಾಲಿಟಿ ಹೇಗಿದೆ ಅಂತಂದರೆ ಮಸ್ತ್ ಅಂದರೆ ಮಸ್ತ್ ಇದೆ. ಇಷ್ಟು ದಿನ ನಾನು ಪಿಕಾಕ್ ಡಿಸೈನಲ್ಲಿ ತೋರಿಸ್ತಿದ್ದೆ, ಇವತ್ತು ಡಕ್ ಒಂಥರ ಚೆನ್ನಾಗಿ ಬಾತ್ಕೋಳಿ ಡಿಸೈನಲ್ಲಿ ಬಂದಿದೆ ನೋಡ್ಬೋದು. ಎಷ್ಟು ಮುದ್ದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದರೆ ಗೊತ್ತಾಗುತ್ತೆ. ಇದರಲ್ಲಿ ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಬಳಸ್ಬಿಟ್ಟು ಕೆಳಗಡೆ ಗೋಲ್ಡ್ಕೊಂಡು ಫಿನಿಶಿಂಗ್ ಕೊಟ್ಟಿರ್ತಾರೆ. ಇನ್ನು ಮೇಲೆ ಒಂದು ಚಿಕ್ಕದಾಗಿರುವಂಥ ತಿಲ್ಕಾ ಡಿಸೈನಲ್ಲಿ ಮೋಪ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಫುಲ್ಲು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆನಂತರ ಗಜ್ರಿ ಚೈನ್ ಡಿಸೈನ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇದಕ್ಕೂ ಕೂಡ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದರುದ್ದ ಬರೀ ಚೈನ್ ಇದೆ ನೋಡಿ, ಗಜ್ರಿ ಡಿಸೈನ್ ಚೈನು, ಅದು ಇಪ್ಪತ್ನಾಲ್ಕು ಇಂಚಿದೆ. ಪದಕ ಮತ್ತು ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ ನೋಡಿ. ಎಲ್ಲ ಸೇರಿಬಿಟ್ಟು ಮೂವತ್ತು ಇಂಚ್ವರೆಗೂ ಬರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಐದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಬ್ಲೂಟೂತ್ ಕಿವಿಯೋಲೆಗಳು ನೋಡಿ. ಇದಕ್ಕೆ ಬ್ಲೂಟೂತ್ ಆಕಾರದಲ್ಲಿರೋದ್ರಿಂದ ಇದಕ್ಕೆ ಬ್ಲೂಟೂತ್ ಕಿವಿಯೋಲೆಗಳಂತಾನೆ ಕರೀತಾರೆ. ಇದಕ್ಕೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಅದರಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಕೆಂಪು ಜ್ಯುವೆಲರಿಗೆ ಏನು ಬಳಸ್ತೀವಿ ನೋಡಿ, ಅದೇ ಸ್ಟೋನನ್ನು ಬಳಸಿರೋದು ನೋಡಿ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ಹಾಕಿದರೆ ಕಿವಿ ತುಂಬೋಗ್ಬಿಡುತ್ತೆ ನೋಡಿ. ಏನಂತಂದರೆ ಬುಗುಡಿನೂ ಬೇಡ, ಸೈಡಲ್ಲಿ ತಾಲೂಕು ಬೇಡ, ಫುಲ್ ಕಿವಿ ತುಂಬೋಗ್ಬಿಡುತ್ತೆ. ಹಾಗೆ ಸುಂದರವಾಗಿ ಕೂಡ ಕಾಣಿಸ್ತೀರಾ. ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ ಈ ಕಿವಿ ಓಲೆಗಳು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫಿನಿಶಿಂಗು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದಕ್ಕೂ ಕೂಡ ಐದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಒಂದು ಜೊತೆಗೆ ಐದುನೂರು ರೂಪಾಯಿ ಆಗುತ್ತೆ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಯಾಕೆ ನಾನು ಲಿಮಿಟೆಡ್ ಸ್ಟಾಕ್ ಇದೆ ಅಂತೀನಂತಂದರೆ ಬೇಗ ಖಾಲಿ ಆಗಿಬಿಡುತ್ತೆ, ಆಮೇಲೆ ನೀವು ವಾಟ್ಸಪ್ ಮಾಡಿದಾಗ ಬೇಜಾರಾಗ್ತೀರ, ಅದಕ್ಕೋಸ್ಕರ. ನೆಕ್ಸ್ಟು ಡಿಸೈನು ಹವಳದ ಬಳೆಗಳು ನೋಡಿ ಎಷ್ಟು ಮುದ್ದಾಗಿದ್ದಾವೆ ನೋಡ್ಬೋದು. ಹೊಸ ಡಿಸೈನಲ್ಲಿ ಬಂದಿದೆ. ಇದಕ್ಕೆ ಮ್ಯಾಟ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ನಾಲ್ಕು ಹವಳವನ್ನು ಕೊಟ್ಟಿದ್ದಾರೆ, ಅದು ಸ್ಕ್ವಯರ್ ಆಕಾರದಲ್ಲಿ ಕೊಟ್ಟು ನಂತರ ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ತುಂಬ ಗಟ್ಟಿ ಬಳೆಗಳು, ತುಂಬ ಚೆನ್ನಾಗಿದೆ ನೋಡ್ಬೋದು ಎಷ್ಟು ಗಟ್ಟಿ ಇದೆ ಅಂಥೇಳಿ. ಇದರಲ್ಲಿ size two point four, two point six, two point eight ಈ ಮೂರು ಸೈಜಲ್ಲಿ ನಿಮಗೆ ಬಳೆಗಳು ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ಸೈಜು ದೊಡ್ಡದಾಗಿ ತೊಗೊಂಡ್ರೆ ನಿಮಗೆ ಸರಿ ಹೋಗುತ್ತೆ. ಬಳೆಗಳನ್ನು ಎಕ್ಸ್ಚೇಂಜ್ ಕೊಡೋದಿಲ್ಲ ರೀ, ಯಾಕಂದರೆ ಒಂದು ಸರಿ ಬಂದಿದ್ದ ಐಟಮು ಮತ್ತೆ ಬರೋದಿಲ್ಲ. ನಿಮಗೆ ತಲುಪಿ ಮತ್ತೆ ನೀವು ವಾಪಸ್ ಕಳಿಸುವಷ್ಟರಲ್ಲೇ ಸ್ಟಾಕ್ಔಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಸೈಜನ್ನು ಕರೆಕ್ಟಾಗಿ ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ನೀವು ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಲಿಲ್ಲ ಅಂತಂದರೆ ತುಂಬ ದಿನ ಬಾಳಿಕೆ ಬರುತ್ತೆ. Next design two gram gold short necklace ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದು ಪದಕದಲ್ಲಿ ಮೇಲೆ ಫ್ಲವರ್ ಡಿಸೈನ್ ಕೊಟ್ಟು ಅದಕ್ಕೆ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅದು ಚಿಕ್ಕ ಚಿಕ್ಕದಾಗಿರುವಂಥ ಸ್ಟೋನನ್ನು ಕೊಟ್ಟು ಕೆಳಗಡೆ ಕೂಡ ನೋಡ್ಬೋದು ಒಂಥರ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ವೈಟ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ. ಇದನ್ನು ಎಲ್ಲರೂ ಕೂಡ ಹಾಕ್ಕೋಬೋದು, ಎಲ್ಲರಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೈಡಲ್ಲಿ ಮೇಲೆ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ.
ಪಟ್ಟಿ ಚೈನ್ ಬಗ್ಗೆ ನಿಮಗೆಲ್ಲರಿಗೂ ತೊಗೊಂಡವ್ರಿಗೆ ಗೊತ್ತೇ ಇರುತ್ತೆ ಕ್ವಾಲಿಟಿ ಹೇಗಿದೆ ಅಂಥೇಳಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ಅದು ಫ್ರೀ ಕೊಡ್ತೀವಿ ನಿಮಗೆ. ನಮ್ಗೆ ದಾರ ಬೇಡ, ಚೈನ್ ಬೇಕಂದರೆ ಅದಕ್ಕೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಅದ್ರ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಕೊಟ್ಟಿದ್ದೀವಿ ನೋಡಿ, ಎಷ್ಟು ಮುದ್ದಾಗಿದೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಪದಕದಲ್ಲಿ ಏನು ಕೆಳಗಡೆ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ಬಂದಿದೆ, ಮೇಲೆ ಫ್ಲವರ್ ಬಂದಿಲ್ಲ. ಅದಕ್ಕೂ ಕೂಡ ಕೆಳಗಡೆ ಮೂರು ಮುತ್ತುಗಳನ್ನು ಕೂಡ ಕೊಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ, ಎರಡು ವರ್ಷ ವ್ಯಾರಂಟಿ ಇರುತ್ತೆ. Next design two gram gold short necklace ನೋಡಿ, ಎಷ್ಟು ಸರಿ ತರಿಸಿದ್ರು ಕೂಡ ಸ್ಟಾಕ್ಔಟ್ ಆಗಿಬಿಡುತ್ತೆ, ಅಷ್ಟೊಂದು ಡಿಮ್ಯಾಂಡ್ ಇರುವಂಥ ನೆಕ್ಲೆಸ್ ಇದು. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದಕ್ಕೂ ಕೂಡ ಎರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ನೋಡಿ, ಲೈಟಿನ ಬೆಳಕಿಗೆ ಹೆಂಗೆ ಮಿರ ಮಿರ ಅಂತ ಮಿಂಚುತ್ತಾ ಇದೆ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.